Praise the Lord. ಇಂದಿನ ವಾಚನದ ಧ್ಯಾನಕ್ಕೆ ತಮಗೆಲ್ಲರಿಗೂ ಸ್ವಾಗತ. ದೀಪವನ್ನು ಹಚ್ಚಿ ಯಾರೂ ಅದನ್ನು ಪಾತ್ರೆಯಿಂದ ಮುಚ್ಚಿಡುವುದಿಲ್ಲ, ಮಂಚದ ಕೆಳಗೆ ಬಚ್ಚಿಡುವುದಿಲ್ಲ. ಮನೆಯೊಳಕ್ಕೆ ಬರುವವರಿಗೆ ಬೆಳಕು ಕಾಣಿಸುವಂತೆ ಅದನ್ನು ದೀಪಸ್ತಂಭದ ಮೇಲಿಡುತ್ತಾರೆ. ಪ್ರಿಯರೇ, ಪಾಪವೆಂಬ ಕರಾಳ ಕತ್ತಲೆ ಹೋಗಲಾಡಿಸುವ ಏಕೈಕ ದಾರಿ ಶುಭ ಸಂದೇಶವಾಗಿದೆ. ಜಗಜ್ಯೋತಿಯಾದ ಯೇಸು ಈ ಧರೆಗೆ ಬಂದು ಪಾಪದ ಮೂಲಕ ಮರಣ ಛಾಯೆ ಕವಿದ ನಮ್ಮೆಲ್ಲರಿಗೂ ರಕ್ಷಕರಾಗಿ ಜ್ಯೋತಿಯಾಗಿ ಬಂದು ತಮ್ಮ ಶಿಲುಬೆಯ ಯಾತನೆ ಮರಣದ ಮುಖಾಂತರ ಪಾಪಕ್ಕೆ, ಸಾವಿಗೆ ಆ ಶಿಲುಬೆಯ ಮೇಲೆ ದಂಡನೆಯನ್ನು ಅನುಭವಿಸಿ ಅದನ್ನು ಸೋಲಿಸಿದ್ರು. ಕತ್ತಲೆಯ ಆಡಳಿತಕ್ಕೆ ಫುಲ್ ಸ್ಟಾಪ್ ಹಾಕಿದ್ರು. ತಮ್ಮ ಪುನರುತ್ಥಾನದ ಮೂಲಕ ನಮ್ಮೆಲ್ಲರಿಗೂ, ವಿಶ್ವಾಸಿಸುವ ಪ್ರತಿಯೊಬ್ಬರಿಗೂ ಹೊಸ ಜನ್ಮವನ್ನು ಕೊಟ್ಟು ಸಕಲ ಮನುಷ್ಯ ಕುಲವನ್ನು ಬೆಳಗಿಸಿದ್ರು. ಹೌದು ಪ್ರಿಯರೇ, ನಮ್ಮನ್ನು ಬೆಳಗಿಸಿದ ಜ್ಯೋತಿ ಪ್ರಭು ಯೇಸು ಕ್ರಿಸ್ತರ ಆಗಿದ್ದಾರೆ. ಅವರು ಮಾತ್ರ ಆಗಿದ್ದಾರೆ. ಬೇರೆ ಯಾ ಯಾವುದರಿಂದಲೂ ಯಾರಿಂದಲೂ ನಮ್ಮ ಜೀವನ ಬೆಳಕಾಗೋದಿಲ್ಲ. ಯಾವ ರೀತಿಯಲ್ಲಿ ಆದಿಯಲ್ಲಿ ನಿರಾಕಾರವಾದ ಕತ್ತಲುಮಯವಾದ ಬರಿದಾದ ಭೂಮಿಯ ಮೇಲೆ ದೇವರು ಬೆಳಕಾಗಲಿ ಎಂದು ನುಡಿದಾಗ ಕತ್ತಲು ದೂರವಾಯಿತೋ, ದೇವರ ವಾಕ್ಯ ಮತ್ತು ಪವಿತ್ರಾತ್ಮರ ಶಕ್ತಿ ನಿರಾಕಾರವಾದ ಭೂಮಿಗೆ ಆಕಾರ ಕೊಟ್ಟಿತು, ಬರಿದಾದ ಭೂಮಿಗೆ ಸಂಪದ್ಭರಿತವನ್ನಾಗಿಸಿತು, ಕತ್ತಲಾದ ಭೂಮಿ ಬೆಳಕಾಯಿತು. ಹೌದು ಪ್ರಿಯರೇ, ಯೇಸು ಕ್ರಿಸ್ತರು ಮಾತ್ರ ನಮಗೆ ಆಕಾರ ಕೊಡಲು, ನಮಗೆ ಸಂಪದ್ಭರಿತರನ್ನಾಗಿಸಲು ಮತ್ತು ನಮ್ಮ ಕತ್ತಲೆಯನ್ನು ಹೋಗಲಾಡಿಸಿ ಬೆಳಕಾಗಿಸಲು ಶಕ್ತರಾಗಿದ್ದಾರೆ. ಈ ಶುಭ ಸಂದೇಶವಿಲ್ಲದ, ಯೇಸು ಕ್ರಿಸ್ತರಿಲ್ಲದ ನಮ್ಮ ಜೀವನ ನಿರಾಕಾರ, ಕತ್ತಲುಮಯ ಮತ್ತು ಬರಿದಾಗಿದೆ. ಇಂದು ನಾವು ಯಾರೆಲ್ಲ ಯೇಸು ಕ್ರಿಸ್ತ ಎಂಬ ಬೆಳಕನ್ನು ನಮ್ಮ ಹೃದಯದಲ್ಲಿ ಸ್ವೀಕಾರ ಮಾಡಿದ್ದೇವೋ ನಮ್ಮ ಜೀವನ ಬೆಳಕಾಗಿದೆ. ಪವಿತ್ರಾತ್ಮರು ಇವತ್ತು ನಮ್ಮ ಜೀವಿತದಲ್ಲಿ ವಾಸ ಮಾಡ್ತಾ ಇದ್ದಾರೆ. ಹೀಗೆ ವಿಶ್ವಾಸದ ಮೂಲಕ ದೀಕ್ಷಾಸ್ನಾನ ಪಡೆದು ಬೆಳಕಾದ ನಮ್ಮ ಜೀವನ ಇವತ್ತು ನಾವು ಭಯದಲ್ಲಿ, ನಿರಾಸೆಯಲ್ಲಿ, ಲೋಕ ವ್ಯವಹಾರಗಳಲ್ಲಿ, ಪಾಪದಲ್ಲಿ ಇನ್ನೂ ನಾವು ಜೀವಿಸೋದಾದರೆ ಪ್ರಿಯರೇ, ನಮ್ಮ ಜೀವನ ನಾವು ಇವತ್ತು ದೀಪವನ್ನು ಬಟ್ಟಲ ಕೆಳಗೆ ಅಥವಾ ಮಂಚದ ಕೆಳಗೆ ಇಟ್ಟಂತೆ ಬಚ್ಚಿಟ್ಟಿದ್ದೇವೆ. ನಮ್ಮ ಜೀವನವನ್ನು ಕರುಣಾಮಯಿ ದೇವರು ಬೆಳಗಿಸಿದ ಮೂಲ ಉದ್ದೇಶ ನಮ್ಮ ಮುಖಾಂತರ ಇನ್ನೂ ಅನೇಕರ ಮನಗಳು, ಮನೆಗಳು ಬೆಳಕಾಗಬೇಕೆಂದು. ಆದರೆ ನಾನೊಬ್ಬ ಬೆಳಕಾದರೆ ಸಾಕು ಎಂಬ ಸ್ವಾರ್ಥದಲ್ಲಿ ನಾವಿವತ್ತು ಜೀವಿಸಿ ಇರೋದಾದರೆ ಖಂಡಿತ ನಮ್ಮ ದೀಪ ಹಾರಿ ಹೋಗುತ್ತೆ. ಇದು ಜಾಸ್ತಿ ಹೊತ್ತು ಉರಿಯಲ್ಲ ಪ್ರಿಯರೇ. ನಮ್ಮ ಜೀವನದ ಪರ್ಪಸ್ ನಾವು ಇವತ್ತು ಜೀವಿಸದೆ ಹೋದರೆ ದೇವರ ಹತ್ರ ಕ್ಷಮೆ ಕೇಳೋಣ.
ನಮ್ಮನ್ನು ಬೆಳಕಾಗಿಸಿದ ಯೇಸು ಕ್ರಿಸ್ತರಲ್ಲಿ ನಾವು ಇನ್ನೂ ಅಧಿಕವಾಗಿ ಅವರನ್ನು ಅರಿತುಕೊಳ್ಳಲು ಅವರ ವಾಕ್ಯಗಳನ್ನು ಗ್ರಹಿಸಿಕೊಳ್ಳೋಣ. ಆಗ ದೇವರ ಪ್ರೀತಿ ಮತ್ತು ಕರುಣೆ ನಾವು ಈ ಬೆಳಕನ್ನು ಇತರರಿಗೂ ಸಾರಲು ನಮ್ಮನ್ನು ಒತ್ತಾಯಪಡಿಸುತ್ತದೆ. ಆಮೇನ್. Praise the Lord.